Hi friends, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ವಿಡಿಯೋ ಮಾಡೋಕ್ಕೆ ಕಾರಣ ಬಂದುಬಿಟ್ಟು ನಾನು ನಾನು ನಮ್ಮ ಆಂಟಿ ಮನೆಗೆ ಹೋಗಿದ್ದೀನಿ ಇವಾಗ. ನಮ್ಮ ಆಂಟಿ ಮನೇಲಿ ಪೌರ್ಣಮಿ ದಿನವೇ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ರು. ಅದಕ್ಕೆ ನಾವು ನಮ್ಮ ಆಂಟಿ ಮನೆಗೆ ಸತ್ಯನಾರಾಯಣ ಪೂಜೆ ಮಾಡಿದ್ವಿ. ನೆಕ್ಸ್ಟು ನಮ್ಮಮ್ಮ ಊರಿಗೆ ಹೋಗ್ತಾಯಿದ್ವಿ ಇವಾಗ. ನನ್ನ ಮಗಳು ಬರ್ಡೇನ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ ನಮ್ಮಮ್ಮ ಊರಲ್ಲಿ. ನೆಕ್ಸ್ಟು ಇವಾಗ ನನ್ನ ತಮ್ಮಗೆ ರಾಖಿ ಕಟ್ಟಬೇಕಾಗಿತ್ತಲ್ಲ, ರಕ್ಷಾಬಂಧನ ಇತ್ತಲ್ಲ, ಅದಕ್ಕೆ ನಾನು ಇಬ್ಬರು ತಮ್ಮಗೂ ನಾನು ರಾಖಿ ಕಟ್ಟಿದೆ. ಇಬ್ಬರು ತಮ್ಮನೂ, ಒಬ್ಬರು ತಮ್ಮ ನನಗೆ ಸ್ಯಾರಿ ಗಿಫ್ಟ್ ಮಾಡ್ದೆ, ಇನ್ನೊಬ್ಬ ತಮ್ಮ ಬಂದುಬಿಟ್ಟು ನನಗೆ ಅಮೌಂಟ್ ಕೊಟ್ಟ. ನೆಕ್ಸ್ಟು ಇವಾಗ ನಾನು ನಮ್ಮ ನೋಡಿ ನಮ್ಮೂರು ನಮ್ಮ ಹೊಲನ ತೋರಿಸ್ತಾ ಇದ್ದೀನಿ. ಇದೇ ನಮ್ಮೂರು ಶಿವಗಂಗೆ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಹೊಲ. ಅವರೆಕಾಯಿ ಗಿಡ, ಸೊಪ್ಪು ಎಲ್ಲ ಪ್ರತಿಯೊಂದು ಹಾಕ್ಕೊಂಡಿದ್ದೀವಿ ನಾವು ಇಲ್ಲಿ. ನೋಡಿ, ಇದೇ ನಮ್ಮ ಹೊಲ. ನೆಕ್ಸ್ಟ್ ನೋಡಿ, ಇದೇ ಶಿವಗಂಗೆ ಬೆಟ್ಟ. ನೀವು ಕೇಳಿರ್ತೀರಲ್ವ ಫ್ರೆಂಡ್ಸ್ ನೀವೆಲ್ಲ ಬೆಟ್ಟ, ಶಿವಗಂಗೆ ಬೆಟ್ಟನ. ತುಂಬ ಸೂಪರಾಗಿದೆ ಪ್ಲೇಸ್ ಮಾತ್ರ. ಬನ್ನಿ ಫ್ರೆಂಡ್ಸ್, ನೀವು ಒಂದ್ಸಲಿ ವಿಸಿಟ್ ಕೊಡಿ, ಚೆನ್ನಾಗಿದೆ ಪ್ಲೇಸು. ಇದು ನೋಡಿ, ಇದು ಇದು ನಮ್ಮ ಹೊಲ. ಹೆಂಗಿದೆ ಫ್ರೆಂಡ್ಸ್ ನಮ್ಮೂರು? ಎಲ್ಲರೂ ನೋಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.